ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕಷಾಯ ಮಾಡ್ತಾಯಿದ್ದೀನಿ. ಈ ಕಷಾಯ ಶುಗರು ಕಂಟ್ರೋಲ್ ಬರುತ್ತೆ, ಬಿ ಪಿ ಶುಗರ್ ಎರಡು ಕಂಟ್ರೋಲ್ ಬರುತ್ತೆ. ಅದಕ್ಕೆ ಎರಡು ಸೀಬೆಕಾಯಿ ಎಲೆ ತೊಗೊಂಡಿದ್ದೀನಿ. ದಿನ ಎರಡೆರಡು ಹಾಕ್ಕೊಂಡು ಕುಡಿಬಹುದು, ಜಾಸ್ತಿ ಏನು ಬೇಕಾಗಿಲ್ಲ, ಎರಡೆರಡು ಎಲೆ ಇದ್ದರೆ ಸಾಕು. ಎರಡು ಎಲೆ, ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಮೆಣಸು ತೊಗೊಂಡಿದ್ದೀನಿ, ಒಂದು ಐದಾರು ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ. ಬಾ ಇದಿಕ್ಕೊಂಡಿದ್ದೀನಿ ತಪ್ಪಲೆ. ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ, ಇನ್ನೊಂದು ಅರ್ಧ ಲೋಟ ಅಷ್ಟು, ಒಂದೂವರೆ ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದೂವರೆ ಲೋಟಕ್ಕೆ ನಾವು ಒಂದು ಲೋಟ ಬರೋಷ್ಟು ಕಷಾಯ ಚೆನ್ನಾಗಿ ಮಳ್ಳಿಸ್ಬೇಕು. ಸ್ವಲ್ಪ ಬಾಯ್ಲಾಗಲಿ ಚೆನ್ನಾಗಿ. ನೋಡಿ, ನೀರು ಇಷ್ಟು ಮಳ್ತೈತೆ. ಸೀಬೆಕಾಯಿ ಎಲೆನ ಈ ಥರ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ಇವಾಗ ಎಲ್ಲ ಹಾಕ್ತಾಯಿದ್ದೀನಿ, ಜೀರಿಗೆ, ಮೆಂತ್ಯ, ಮೆಣಸು, ಸೋಂಪು ಎಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಶುಗರು, ಹನಿ ಏನು ಬೆಲ್ಲ ಗಿಲ್ಲ ಏನು ಹಾಕ್ಕೋಬಾರ್ದು, ಹಾಗೆ ಕುಡಿಬೇಕು. ಚೆನ್ನಾಗಿ ಬಾಯ್ಲಾಗಬೇಕು, ಚೆನ್ನಾಗಿ ಬಾಯ್ಲಾಗಿ ಕಲರ್ ಚೇಂಜ್ ಆಗಬೇಕು. ಚೆನ್ನಾಗಿ ಕಲರ್ ಚೇಂಜ್ ಆದ್ರೇ ಅದು ಕಷಾಯ ಆಗೈತೆ ಅಂತ. ಚೆನ್ನಾಗಿ ಮಳ್ಳಬೇಕು. ಒಂದೂವರೆ ಲೋಟ ಇರೋದು ಒಂದು ಲೋಟ ಅಷ್ಟು ಆಗಬೇಕು. ನೋಡಿರಿ, ನಾನು ಈ ಲೋಟದಲ್ಲಿ ಒಂದು ಈ ಥರ ಲೋಟ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ಒಂದೂವರೆ ಲೋಟ ಅಷ್ಟು ನೀರು ಹಾಕಿದ್ದೀನಿ, ಒಂದು ಲೋಟ ಕಷಾಯ ಆಗಬೇಕು, ಅಷ್ಟು ಬಾಯ್ಲಾಗಲಿ. ಈಗ ಕುಡ್ಕೊಬಂದರೆ ಕೊಲೆಸ್ಟ್ರಾಲು ಕಡಿಮೆ ಆಗುತ್ತೆ, ಶುಗರು, ಬಿ ಪಿ, ಕೊಲೆಸ್ಟ್ರಾಲ್ ಮೂರು ಕಡಿಮೆ ಆಗುತ್ತೆ. ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು ಇದನ್ನು. ನಾವು ಟೀ ಕಾಫಿ ಕುಡಿಯೋ ಬದಲು ಇದನ್ನು ಕುಡಿಬೇಕು. ನೋಡಿ, ಆಲ್ರೆಡಿ ಕಲರು ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಯ್ತೈತೆ. ಎಲ್ಲ ಈ ಎಲೆದು, ಜೀರಿಗೆ, ಮೆಣಸು ಎಲ್ಲ ಕಷಾಯ ಹಂಗೆ ಬೇಯ್ತಾ ಬೇಯ್ತಾ ಬಾಯ್ಲ್ ಆಯ್ತಾ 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 ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಫ್ರೆಂಡ್ಸ್, ಇದರಲ್ಲಿ ಇನ್ನೊಂದು ಹೂವು ಹಾಕಬೇಕು. ನಾನು ಇನ್ನೊಂದು ಐದು ನಿಮಿಷ ಬಾ ಒಂದೆರಡು ನಿಮಿಷ ಬಾಯ್ಲಾದ್ಮೇಲೆ ತೋರಿಸೋಣ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಇದು ಹೂವು ಬಂದ್ಬಿಟ್ಟು ಆವರಿಕೆ ತಂಗಡಿ ಅಂತ ಹೂವು. ಇದು ಎಲ್ಲ ಕಡೆ ಸಿಗುತ್ತೆ. ಇದು ಮನೆ ಮುಂದೆ ಏನಾದ್ರು ಗಿಡ ಗಿಡ ಸುಮ್ಮನೆ ಜಾಗ ಏನಾದ್ರು ಇದ್ದರೆ ಅಲ್ಲೆಲ್ಲ ಬರುತ್ತೆ ಈ ಗಿಡ. ಇದನ್ನು ಮೇಯ್ನ್ ಇದನ್ನು ಹಾಕೋಬೇಕು ಶುಗರ್ಗೆ. ನೋಡಿ, ತೋರಿಸ್ತೀನಿ ಇನ್ನೊಂಚೂರು.
ನಾನು ತಂದು ಒಣಗಿಸಿ ಇಟ್ಕೊಂಡಿರೋದು ಕಷಾಯ ಮಾಡೋಕ್ಕೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಒಣಗಿಸ್ಕೋಬೇಕು. ಆವರಿಕೆ ತಂಗಡಿ ಹೂದ ಹೆಸರು ಎಲ್ಲರೂ ಸಿಕ್ಕಿದ್ರೆ ಈ ಥರ ತಗೊಬಂದ್ಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ನೀವು ಪುಡಿ ಮಾಡಾದರೂ ಇಟ್ಕೊಂಡು ಈ ಥರ ಕಷಾಯ ಮಾಡ್ಕೋಬೋದು. ಇಲ್ಲ ಚೆನ್ನಾಗಿ ಹೂವು ಒಣಗ್ಬಿಡ್ಲಿ, ಒಣಗಿಸಿ ಈ ಥರ ಕುಡಿತೀನಿ ಅಂದ್ರೂ ಸರಿ. ಈ ಥರ ಚೆನ್ನಾಗಿ ಒಂದೊಂದು ಸ್ಪೂನಷ್ಟು ಇದು ಪುಡಿ ಮಾಡ್ಕೊಬಿಟ್ರೆ ಒಂದೊಂದು ಸ್ಪೂನ್ ಹಾಕ್ಕೊಡ್ರಿ. ಇಲ್ಲ ಹೂವು ಸಮೇತ ಹಾಕ್ಕೋತೀನಿ ಅಂತಂದರೆ ನೋಡಿ ಇಷ್ಟಿಷ್ಟು ಸುಮ್ಮನೆ ಕೈಯಲ್ಲಿ ಹಿಂಗೆ ಎತ್ಕೊಂಡು ಈ ಥರ ಒಂದು ಇಷ್ಟಿಷ್ಟು ಹಾಕೊಡ್ರಿ. ಪರವಾಗಿಲ್ಲ, ಕಡ್ಡಿ ಗಿಡ್ಡಿ ಇದ್ದರೂ ಪರವಾಗಿಲ್ಲ, ಏನು ತೊಂದರೆ ಏನಿಲ್ಲ. ಅದ್ರದ್ದು ಕಷಾಯ ಚೆನ್ನಾಗಿ ಹೋಗುತ್ತೆ. ಶುಗರ್ಗೆ ಮೇನು ಈ ಎಲೆ, ಸೀಬೆಕಾಯಿ ಎಲೆ, ಈ ಹೂವು, ಇದು ಎರಡು ಮೇನ್ ಹಾಕ್ಲೇಬೇಕು. ನಾನು ಫಸ್ಟೇ ಹಾಕ್ಲಿಲ್ಲ, ಯಾಕಂದರೆ ಜೀರಿಗೆದಲ್ಲಿ ಎಲ್ಲ ಕಷಾಯ ಎಲ್ಲ ಬಿಡಬೇಕು, ಆಮೇಲೆ ಲಾಸ್ಟಲ್ಲಿ ತೋರಿಸೋಣ ಅಂದ್ಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಆವರಿಕೆ ತಂಗಡಿ ಹೂದ ಹೆಸರು ನೋಡಿ, ಚೆನ್ನಾಗಿ ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗೈತೆ. ಇನ್ನೂ ಚೆನ್ನಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಬೇಕು. ಇವಾಗ ಹೂವು ಹಾಕಿದ್ದೀವಲ್ಲ, ಇನ್ನೂ ಬಾಯ್ಲ್ ಆಗಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಇವಾಗ ಕಷಾಯ ಆಗೈತೆ. ಹತ್ತು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗೈತೆ. ನೋಡಿ ಕಲರು ಚೇಂಜ್ ಆಗೈತೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಹೇಳ್ದಂಗೆ ಒಂದೂವರೆ ಲೋಟ ನೀರಿಗೆ ಒಂದೂವರೆ ಲೋಟ ನೀರಿಟ್ಟಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ಒಂದು ಗ್ಲಾಸು ಕಷಾಯ ಆಗೈತೆ. ನೋಡಿ, ದಿನಾಗ್ಲೂ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಟೀ ಕಾಫಿ ಕುಡಿಬಾರ್ದು. ಟೀ ಟೀ ಕಾಫಿ ಕುಡಿಯೋ ಬದಲು ಈ ಕಷಾಯ ಮಾಡಿಕೊಂಡು ಕುಡೀರಿ. ಶುಗರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ರೇಂಜಿಗೆ ಬರುತ್ತೆ. ಖಾಲಿ ಹೊಟ್ಟೆಲೇ ಕುಡಿಬೇಕು ಇದನ್ನು ನೀವು. ಬೇಕಾದ್ರೆ ಮನೇಲಿ ನೀವು ಕುಡಿದು ನೋಡಿರಿ, ಯಾರಾದರೂ ಶುಗರ್ ಪೇಷಂಟ್ ಇರೋರಿಗೆ ಮಾಡಿಕೊಡಿ. ಶುಗರು ಬಿ ಪಿ ಎಲ್ಲ ನಾರ್ಮಲ್ ಬರುತ್ತೆ, ಕಂಟ್ರೋಲ್ ಬರುತ್ತೆ. ಮತ್ತು ಕೊಲೆಸ್ಟ್ರಾಲು ಕಡಿಮೆ ಬರುತ್ತೆ, ಕಡಿಮೆ ಆಗುತ್ತೆ. ನೀವು ಒಂದ್ಸರಿ ಮನೇಲಿ ಈ ಕಷಾಯ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.